ಉತ್ತರ ಕನ್ನಡದಲ್ಲಿ ಹಲವು ವರ್ಷದಿಂದ ಕಾಡುತ್ತಿರುವ ಎಂಡೋಸಲ್ಪಾನ್ ಸಮಸ್ಯೆಗೆ ಸರಿಯಾಗಿ ಸ್ಪಂದನೆ ಸಿಗುತ್ತಿಲ್ಲ. ಈಗಾಗಲೇ ಎಂಡೋ ಬಾಧಿತರಿಗೆ ಅವಶ್ಯಕತೆ ಇರುವ ಮೂಲಭೂತ ಸೌಕರ್ಯ ಒದಗಿಸಲು ಸಮಾಜ ವಿಫಲವಾಗಿದೆ ಎಂದು ಸಿರ್ಸಿಯ ಸ್ಕೋಡ್ವೆಸ್ ಸಂಸ್ಥೆಯ ಡಾಕ್ಟರ್ ವೆಂಕಟೇಶ್ ನಾಯ್ಕ್ ಹೇಳಿದರು.
ಕಾರವಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಹಲವು ವರ್ಷದ ಹಿಂದೆ ಸರ್ವೆ ನಡೆದಿದೆ, ಅದರ ಹೊರತಾಗಿ ಯಾವುದೇ ಸರ್ವೆ ನಡೆಸಿಲ್ಲ. ಹೀಗಾಗಿ ಹೊಸದಾಗಿ ಎಂಡೋಸಲ್ಫಾನ್ ಬಾಧಿತರಿಗೆ ಸರ್ಕಾರದ ಯೋಜನೆಗಳು ದಕ್ಕುತ್ತಿಲ್ಲ. ಸಮಿತಿಯನ್ನು ಸರ್ಕಾರ ಮಾಡಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರು ಅಧ್ಯಕ್ಷರಾಗಿ, ಡಿಸಿ ಕಾರ್ಯದರ್ಶಿಯಾಗಿದ್ದಾರೆ. ಉಳಿದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಸದಸ್ಯರಿದ್ದು, ಪ್ರತಿ ಮೂರು ತಿಂಗಳಿಗೊಮ್ಮೆ ಸಭೆ ನಡೆಯಬೇಕು ಎಂದಿದೆ. ಆದರೆ ಜಿಲ್ಲೆಯಲ್ಲಿ ಈ ರೀತಿ ಸಭೆ ನಡೆಯುತ್ತಿಲ್ಲ. ಬಹುತೇಕ ಕೂಲಿ ಕಾರ್ಮಿಕರಾಗಿದ್ದು, ಕೆಲಸಕ್ಕೆ ಹೋದರೆ ಮನೆಯಲ್ಲಿರುವ ರೋಗಬಾಧಿತರನ್ನ ನೋಡಿಕೊಳ್ಳಲು ಯಾರೂ ಇರುವುದಿಲ್ಲ. ಮನೆಯಲ್ಲೇ ಉಳಿದರೆ ಆದಾಯ ಏನೂ ಇಲ್ಲದಂತಾಗುತ್ತದೆ. ಇಂತಹ ಕುಟುಂಬದವರಿಗೆ ಕೌಶಲ್ಯ ತರಬೇತಿಯನ್ನ ನೀಡಿ ಆರ್ಥಿಕವಾಗಿ ಸಬಲರಾಗುವಂತೆ ಮಾಡಬೇಕಿದೆ ಎಂದರು.
ಐದು ವರ್ಷಗಳಿಂದ ಉತ್ತರ ಕನ್ನಡ ಜಿಲ್ಲೆ, ಉಡುಪಿ ಮತ್ತು ಮಂಗಳೂರು ಸೇರಿದ ಸೇರಿದಾಗೆ ಮೂರು ಜಿಲ್ಲೆಗಳಲ್ಲಿ ಸಾವಿರಾರು ಜನ, ಸುಮಾರು ಎಂಟು ಸಾವಿರಕ್ಕೂ ಹೆಚ್ಚು ಜನ ಎಂಡೋಸಲ್ಫಾನ್ ಬಾಧೆಗೆ ಒಳಪಟ್ಟು ನರಕಯಾತನೆಯನ್ನು ಅನುಭವಿಸ್ತಾ ಇರೋದನ್ನ ನಾವಿಲ್ಲಿ ಗಮನಿಸಿದ್ದೇವೆ, ನೋಡ್ತಾ ಇದ್ದೇವೆ. ಹಲವಾರು ಸಂಘ ಸಂಸ್ಥೆಗಳು, ಮಾಧ್ಯಮಗಳು, ಜನಪ್ರತಿನಿಧಿಗಳು, ಸಂಘ ಎಲ್ಲರೂ ಕೂಡ ಅವರ ಬಗ್ಗೆ ಮಾತಾಡ್ತಿದ್ದಾರೆ. ಆದ್ರೆ ಇವತ್ತಿಗೂ ಕೂಡ ಪರಿಪೂರ್ಣವಾದಂಥ ಎಂಡೋಸಲ್ಫಾನ್ ಬಾಧಿತರಿಗೆ ಬಾಧಿತರಿಗೆ ಸಂಬಂಧಿಸಿದ ಪರಿಪೂರ್ಣವಾದಂಥ ಸೌಲಭ್ಯಗಳಾಗಲಿ ಅಥವಾ ಅವರ ಅವಶ್ಯಕತೆ ಮತ್ತು ಬೇಡಿಕೆಯನ್ನು ಆಧರಿಸಿ ಕಾರ್ಯಕ್ರಮ ರೂಪಿಸಿದ್ದಾಗಲಿ ಅಥವಾ ಅವರಿಗೆ ಬೇಕಾಗುವಂಥ ಅವಶ್ಯಕ ಜೀವನಾವಶ್ಯಕ ವ್ಯವಸ್ಥೆಗಳನ್ನಾಗಲಿ ಮಾಡುವಲ್ಲಿ ನಾವು ವಿಫಲರಾಗಿದ್ದೇವೆ ಅಂತ ಹೇಳೋದು ಇಲ್ಲಿ ಗಮನಿಸಬೇಕಾದಂಥ ಅಂಶ. ಈಗಾಗಲೇ ಹಲವಾರು ವರ್ಷಗಳ ಪ್ರಯತ್ನದ ಫಲವಾಗಿ ಮಾನ್ಯ ರಾಜ್ಯ ಉಚ್ಚ ನ್ಯಾಯಾಲಯ ನೀಡಿದಂಥ ಇಂಟೀರಿಯಂ ಆರ್ಡರ್ ಬೇಸ್ ಮೇಲೆ ಸರ್ಕಾರ ಅವರಿಗೆ ರೇಷನ್ ಮತ್ತು ಮಾಶಾಸನವನ್ನು ಕೊಡ್ತಾ ಇದೆ. ಆದರೆ ಅದನ್ನು ಹೊರತುಪಡಿಸಿ ಬೇರೆ ಯಾವುದೇ ಸೌಲಭ್ಯಗಳ ಪಡೆಯುವಲ್ಲಿ ಅವರು ವಿಫಲರಾಗ್ತಾ ಇದ್ದಾರೆ. ಆರೋಗ್ಯ ಇಲಾಖೆಯಿಂದ ಆರೋಗ್ಯ ಸೇವೆ ತಲುಪ್ತಾ ಇದ್ರೂ ಕೂಡ ಅವರಿಗೆ ಅವಶ್ಯಕತೆ ಇರುವಂಥ ಪೂರ್ಣ ಪ್ರಮಾಣದ ಸೇವೆ ಲಭ್ಯ ಆಗ್ತಾ ಇದೆ. ಯಾಕಂತಂದ್ರೆ ಎಂಡೋಸಲ್ಫಾನ್ ಬಾಧಿತರು ಕೇವಲ ಕೇವಲ ಒಂದೇ ರೀತಿಯ ಅಥವಾ ಒಂದೇ ವಿಧದ ಅಂಗವೈಕಲ್ಯತೆಗೆ ಒಳಗಾದವರಲ್ಲ, ಅಂಗವೈಕಲ್ಯತೆಯನ್ನ ಹೊಂದಿರುವ ಹೊಂದಿರುವಂತ ಹೊಂದಿರುವವರಾಗಿದ್ದಾರೆ. ವಿಶೇಷವಾಗಿ ಎಲ್ಲ ಆಲ್ಮೋಸ್ಟ್ ಹೆಚ್ಚಿನ ನೈಂಟಿ ಪರ್ಸೆಂಟ್ ಎಂಡೋಸಲ್ಫಾನ್ ಬಾಧಿತರು ಎಲ್ಲ ಕೂಲಿಕಾರರು, ದುಡಿಯುವ ವರ್ಗ, ಶ್ರಮಿಕ ವರ್ಗದ ವರ್ಗದಲ್ಲಿ ಇರುವಂತವರು ಅನ್ನೋದು ಇಲ್ಲಿ ಗಮನಿಸಬೇಕಾದಂತ ವಿಷಯ. ಒಂದು ಅವರು ಮಗು ನೋಡ್ಕೊಳ್ಳೋದಕ್ಕೆ ಅವ್ರ ಪೇರೆಂಟ್ಸ್ ಅಥವಾ ಕೇರ್ ಟೇಕರ್ಸ್ ಮನೇಲಿದ್ರೆ ಅವರಿಗೆ ಕೂಲಿ ಇಲ್ಲ.
ಕೂಲಿಗೆ ಹೋದ್ರೆ ಆ ಮಕ್ಕಳು ನೋಡ್ಕೊಳ್ಳೋರಿಲ್ಲ. ಈ ಒಂದು ದ್ವಂದ್ವದಲ್ಲಿ, ಈ ರೀತಿಯ ಸಮಸ್ಯೆಯಲ್ಲಿ ಇಡೀ ಕುಟುಂಬ ನರಳ್ತಾ ಇದೆ. ಅಷ್ಟೇ ಅಲ್ಲ, ಇಡೀ ಕುಟುಂಬಗಳಿಗೆ ಯಾವುದೇ ರೀತಿಯ ಸೋಷಿಯಲ್ ಗ್ಯಾದರಿಂಗ್ ಭಾಗವಹಿಸೋದಾಗ್ಲಿ ಬೇರೆ ಯಾವುದೇ ಸೋಷಿಯಲ್ ಟಚ್ಚೇ ಇಲ್ಲ. ಆ ಮನೆಗೆ ಜನನೂ ಹೋಗೋದಿಲ್ಲ, ಅವರು ಕೂಡ ಬೇರೆ ಬೇರೆ ಕಾರ್ಯಕ್ರಮ ಭಾಗವಹಿಸ್ಲಿಕ್ಕೆ ಆಗೋದಿಲ್ಲ. ಈ ಥರದಲ್ಲಿ ಇರುವಂಥ ಆ, ಸಮಸ್ಯೆನ ಅನುಭವಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಆರ್ಥಿಕವಾಗಿಯೂ ಕೂಡ ತುಂಬಾ ಸಫರ್ ಆಗಿರೋದನ್ನ ಈಗ ನಾವು ನೋಡ್ತಾ ಇದ್ದೇವೆ. ಎಷ್ಟೋ ಜನ ಸರಿಯಾದ ಸಮಯಕ್ಕೆ, ಈಗ ಸುಮಾರು ಎರಡ್ನೂರಕ್ಕಿಂತ ಹೆಚ್ಚು ಜನ ಉತ್ತರ ಕನ್ನಡ ಜಿಲ್ಲೆನಲ್ಲಿ ಅವರಿಗೆ ಸೂಕ್ತ ಸಮಯದಲ್ಲಿ ಉಪಚಾರ ಸಿಗದೇನೆ, ಸೌಲಭ್ಯ ಸಿಗದೇನೆ ಈಗಾಗಲೇ ತೀರಿ- ಈ ಒಂದು ಹಿನ್ನೆಲೆಯಲ್ಲಿ ಈ ಹಿಂದೆ ಇಡೀ ಜ- ಜಿಲ್ಲೆಗೆ ಮೂರು ಜಿಲ್ಲೆಗಳಲ್ಲಿ ಜಿಲ್ಲಾ ಮಟ್ಟದ ಒಂದು ಎಂಡೋಸಲ್ಫಾನ್ ಬಾಧಿತರ ಪುನರ್ವಸತಿಗೆ ಸಂಬಂಧಪಟ್ಟಾಗೆ ಒಂದು ಕಮಿಟಿಯನ್ನು ರಚನೆ ಮಾಡಿದರು, ಸರ್ಕಾರದಿಂದ ಮಾಡಲಾಗಿತ್ತು. ಆಯಾ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾಧಿಕಾರಿಗಳು ಕಾರ್ಯದರ್ಶಿಗಳಾಗಿರುವಂತ ಮತ್ತು ವಿವಿಧ ಇಲಾಖಾ ಅಧಿಕಾರಿಗಳು ಆ, ಸಮಿತಿ ಸದಸ್ಯರಾಗಿರುವಂತ ಎಂಡೋಸಲ್ ಜಿಲ್ಲಾ ಮಟ್ಟದ ಎಂಡೋಸಲ್ಫಾನ್ ಬಾಧಿತರ ಪುನರ್ವಸತಿ ಏ, ಗೆ ಸಂಬಂಧಪಟ್ಟ ಸೌಲಭ್ಯಗಳ ಕಮಿಟಿ ಅಂತ ಒಂದು ಕಮಿಟಿ ಇದೆ. ಆ ಕಮಿಟಿ ನಿರಂತರವಾಗಿ ನಡೆದ ಮೀಟಿಂಗ್ ಸೇರಿದಾಗಿದ್ರೆ ಈ ವಿಷಯ ಎಲ್ಲೂ ಕೂಡ ಗಂಭೀರವಾದಂತ ಸಮ- ಸಮಸ್ಯೆಗಳಿಗೆ ಪರಿಹಾರ ಹುಡುಕಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಏನಾಗ್ತಾ ಇದೆ, ಆ ಸಮಿತಿ ಮೀಟಿಂಗು ಆಗ್ತಾನೆ ಇಲ್ಲ. ಸಭೆ ಆ ನಂತರದಲ್ಲಿ ಸಮೀಕ್ಷೆಗಳೇ ಆಗಿಲ್ಲ. ಆ ನಂತರದಲ್ಲಿ ಆ ಭಾಗದಲ್ಲಿ ಹುಟ್ಟಿದ ಒಂದು ಮಕ್ಕಳಿಗೆ ಯಾವುದೇ ರೀತಿ ಸೌಲಭ್ಯ ಸಿಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಇಲಾಖೆ ಆ ಭಾಗದಲ್ಲಿ ಸ- ಪುನರ್ ಸಮೀಕ್ಷೆ ನಡೆಸಿ ಯಾವ ಎಂಡೋಸಲ್ಫಾನ್ ಬಾಧಿತರಿಗೆ ಏನು ಪ್ಯಾರಾಮೀಟರ್ ಗುರುತು ಮಾಡಿದ್ದಾರೆ, ನಿಯಮಗಳನ್ನು ಗುರುತು ಮಾಡಿದ್ದಾರೆ, ಆ ಭಾಗದಲ್ಲಿ ಬರುವಂತ ಎಲ್ಲರನ್ನೂ ಕೂಡ ಪುನರ್ ಸಮೀಕ್ಷೆ ಮಾಡಿ ಅವರನ್ನ ಎಂಡೋಸಲ್ಫಾನ್ ಬಾಧಿತರ ಪಟ್ಟಿಗೆ ಸೇರಿಸಬೇಕು ಮತ್ತು ಅವರಿಗೂ ಕೂಡ ಸೌಲಭ್ಯ ಸಿಗಬೇಕು. ಇಲ್ಲದಿದ್ದಲ್ಲಿ ಅವರಿಗೆ ಅನ್ಯಾಯ ಮಾಡಾಗ್ತದೆ. ಅದರಿಂದ ಸಾಮಾಜಿಕ ನ್ಯಾಯದಲ್ಲಿ ಅವರು ಪಡೆಯಲಿಕ್ಕೆ ಅವರಿಗೆ ಕೊರತೆ ಆಗ್ತದೆ. ಅದು ಮಾಡಲೇಬೇಕು. ಆ ಸಮೀಕ್ಷೆ ಭಟ್ಕಳದಲ್ಲಿ ಒಂದು ಹೊರತುಪಡಿಸಿದ್ರೆ ಬೇರೆ.
ನಾರಾಯಣ ಹೆಗಡೆ, ಪ್ರಜ್ಞಾಕುಮಾರ್ ಹೆಗಡೆ ಇದ್ದರು. Canara plus news, Karwar.